ಈ ವೆದರಿಗೆ ಮಧ್ಯಾಹ್ನ ಊಟಕ್ಕಿಂತ ಗಂಜಿ ತುಂಬಾ ಒಳ್ಳೆಯದಾಗ್ತದೆ, ಸೇರ್ತದೆ ಅಂತ ಹೇಳ್ಬೋದು. ಹಾಗೆ ಇವತ್ತು ಗಂಜಿಗೊಂದು ಒಳ್ಳೆ ಒಂದು ಚಟ್ನಿ ಮಾಡುವ ಅಂತ ಇದ್ದೇನೆ ಒಣ ಮೀನಿದು. ಮೀನು ಜಾಸ್ತಿಯಾಗಿ ಬರುವ ಸೀಸನಲ್ಲಿ ನಾವೇ ಒಣ ಮೀನು ಮನೆಯಲ್ಲೇ ಫ್ರೆಶ್ ಆಗಿ ಮಾಡಿಟ್ರೆ ಒಳ್ಳೆ.
ನಾನಿಲ್ಲಿ 3 ಒಣ ಮೀನು, ಬಂಗುಡೆ ಮೀನು ತಗೊಂಡಿದ್ದೇನೆ. ನಾನೇ ಜಾಸ್ತಿಯಾಗಿ ಒಣಗಿಸ್ತೇನೆ ಮೀನು. ಒಂದು ವೇಳೆ ನೀವು ಮಾರ್ಕೆಟಿದು ತರೋದಾದರೆ ತಂದ ಕೂಡಲೇ ಸ್ವಲ್ಪ ನೀರಲ್ಲಿ ತೊಳೆದು ಒಣಗಿಸಿದರೆ ಒಳ್ಳೆಯದು. ನಮಗೆ ಅರ್ಜೆಂಟಿಗೆ ಮಾಡ್ಕೊಳ್ಳುವಾಗ ತೊಳೆದು ನಾವು ಅದನ್ನು ಮಾಡಲಿಕ್ಕೆ ಹೋದರೆ ಮೀನೆಲ್ಲ ಪುಡಿ ಪುಡಿ ಎಲ್ಲ ಆಗ್ತದೆ. ಅದಕ್ಕೆ ನಾವು ತೊಳೆದು ಒಣಗಿಸಿದರೆ ಒಳ್ಳೆಯದು. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು 8 ಉದ್ದ ಮೆಣಸು, ನಾನು ಸ್ವಲ್ಪ ಖಡಕ್ ಖಾರವಾಗಿಯೇ ಮಾಡೋದು, ಹಾಗಾಗಿ ಉದ್ದ ಮೆಣಸು ಅಷ್ಟು ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಖಾರನೇ, ಉದ್ದ ಮೆಣಸೆಲ್ಲ ಅಷ್ಟೊಂದು ಖಾರ ಆಗೋದಿಲ್ಲ, ಅದಕ್ಕೊಂದು 4 ಗಿಡ್ಡ ಮೆಣಸು ಕೂಡ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ತುಂಡು ಶುಂಠಿ, ಒಂದು 4 ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದಿಷ್ಟು ಹುಳಿ. ಹುಳಿ ಕೂಡ ನಾನು ಖಡಕ್ಕೆ ಹಾಕ್ತಿದ್ದೇನೆ, ಮೆಣಸು ಮತ್ತು ಹುಳಿ. ಬಂಗುಡೆ ಮೀನಿನ ಚಟ್ನಿ ಮಾಡುವಾಗ ಹೀಗೆ ಸ್ವಲ್ಪ ಖಡಕ್ಕಾಗಿಯೇ ಹಾಕಬೇಕಾಗ್ತದೆ. ಬೇರೆ ಎಲ್ಲ ಮೀನಿನ ಚಟ್ನಿಗೆ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು, ಇಷ್ಟು ಖಡಕ್ ಹಾಕಬೇಕು ಅಂತಿಲ್ಲ. ಇದಕ್ಕೆ ಬಿಸಿಯಾಗಿ ಕುದಿದ ತಣ್ಣಗಾದ ನೀರು, ಬಿಸಿಯಾಗಿ ತಣ್ಣಗಾದ ನೀರನ್ನು ಸೇರಿಸಿ ಗ್ರೈಂಡ್ ಮಾಡಬೇಕು ನೈಸಾಗಿ. ಸ್ವಲ್ಪನೇ ಸ್ವಲ್ಪ ಉಪ್ಪು ಕೂಡ ಸೇರಿಸಿ. ಇಲ್ಲಿ ಬಿಸಿಯಾಗಿ ತಣ್ಣಗಾದ ನೀರು ಯಾಕೆ ಅಂದರೆ, ನಾವು ಮಧ್ಯಾಹ್ನ ಮಾಡಿದ್ದು ರಾತ್ರಿ ತನಕ ಇಟ್ಟರೆ ಹಳಸಿ ಹೋಗ್ತದೆ. ತಣ್ಣಗೆ ನೀರು ಹಾಕಿದರೆ, ಬಿಸಿ ನೀರಾಗಿ ತಣ್ಣಗಾದ ನೀರು ಹಾಕಿದರೆ ಎಂತ ಆಗುದಿಲ್ಲ, ಚಟ್ನಿ ಹಳಸಿ ಹೋಗುದಿಲ್ಲ. ಅದಕ್ಕೋಸ್ಕರ ಹೀಗೆ ಮಾಡಬೇಕು. ಇನ್ನೊಂದು ಮೆಥಡ್ ಕೂಡ ಮಾಡ್ತೇನೆ, ಸಂಜೆ ಅಲ್ಲ ಮರುದಿವಸ ತನಕ ಇಟ್ಟರು ಏನಾಗುದಿಲ್ಲ ಚಟ್ನಿ. ನಾನು ಕೂಡ ತೋರಿಸ್ತೇನೆ. ಈಗ ಇದನ್ನು ಗ್ರೈಂಡ್ ಮಾಡುವ. ಇದು ಸ್ವಲ್ಪ ನೈಸ್ ಆಗಬೇಕು ಗ್ರೈಂಡ್. ನೋಡಿ, ಇಷ್ಟು ನೈಸಾಗಿ ಗ್ರೈಂಡ್ ಮಾಡಿದ್ದೇನೆ. ಈಗ ಇಲ್ಲಿ ಸಣ್ಣದೊಂದು ಪೂರ್ತಿ ತೆಂಗಿನಕಾಯಿ ತಗೊಂಡಿದ್ದೇನೆ. ಇದನ್ನು ತುಂಬ ನೈಸಾಗಿ ಅಲ್ಲ, ಹಾಗಂತ ಸುಕ್ಕಕ್ಕೆ ಮಾಡುವಾಗೆ ಪುಡಿ ಪುಡಿಯೂ ಅಲ್ಲ, ತುಂಬ ತೆಂಗಿನ ತುರಿ ಇರಬಾರ್ದು. ಆ ರೀತಿಯಲ್ಲಿ ಮಧ್ಯಮವಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ನೀರು ಹಾಕ್ಲಿಕ್ಕಿಲ್ಲ, ನೀರೆಲ್ಲ ಹಾಕುದಿದ್ರೆ ಮೊದಲಿಗೆನೆ ಹಾಕ್ಲಿಕ್ಕೆ. ನೋಡಿ, ಈ ಹದಕ್ಕೆ ಗ್ರೈಂಡ್ ಮಾಡಿದ್ದೇನೆ ನೋಡಿ, ಇಷ್ಟು. ಈಗ ಈ ಒಣ ಮೀನಿನ ಬಾಲ ಮತ್ತು ಮಂಡೆಯನ್ನು ತೆಗೆದು ತಂದಿದ್ದೇನೆ. ಇನ್ನು ನಮಗೆ ಬೇಕಾದ ಸೈಜಿಗೆ ಇದನ್ನು ಕಟ್ ಮಾಡಿಕೊಳ್ಳುವ. ಇಡಿಯನ್ನು ಕೂಡ ಫ್ರೈ ಮಾಡ್ಬೋದು. ನಾನು ಸ್ವಲ್ಪ ದೊಡ್ಡ ದೊಡ್ಡವಾಗಿಯೇ ಕಟ್ ಮಾಡಿದ್ದೇನೆ. ಈಗ ಈ ಒಣ ಮೀನನ್ನು ಫ್ರೈ ಮಾಡಲಿಕ್ಕೆ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಈ ಎಣ್ಣೆಗೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ನಂತರ ಕಟ್ ಮಾಡಿಟ್ಟ ಮೀನನ್ನು ಸೇರಿಸಿದನ್ನು ಚೆನ್ನಾಗಿ ಫ್ರೈ ಮಾಡುವ. ಇಡೀ ಕೂಡ ಫ್ರೈ ಮಾಡ್ಬೋದು. ಒಳ್ಳೆ ಕ್ರಿಸ್ಪಿ ಆಗುವಷ್ಟಿದು ಫ್ರೈ ಆಗಬೇಕು. ಇಡಿಯನ್ನು ಫ್ರೈ ಮಾಡಿ ಕೂಡ ಪುಡಿ ಮಾಡ್ಬೋದು. ಮಣ್ಣಿನ ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ ಒಳ್ಳೆ ಫ್ರೈ ಆಗ್ತದೆ. ಮಧ್ಯ ತನಕ ಫ್ರೈ ಆಗ್ತದೆ, ಇಲ್ಲದ್ರೆ ಮಧ್ಯ ಹಸಿ ಹಸಿ ಇರ್ತದೆ, ಹೊರಗಡೆ ಕಪ್ಪಾಗಿ ಕರಂಟಿ ಹೋದಾಗಿರ್ತದೆ. ಇದು ಹಾಗೆ ಅಲ್ಲ, ಕಬ್ಬಿಣ ಮತ್ತೆ ಮಣ್ಣಿನ ಪಾತ್ರೆಯಲ್ಲಿ ಒಳ್ಳೆ ಫ್ರೈ ಆಗ್ತದೆ. ಈಗ ಸಾಕು ಇಷ್ಟು ಫ್ರೈ ಆದದ್ದು, ತೆಗಿಬೇದನ್ನು. ಈಗ ಒಣ ಮೀನು ಫ್ರೈ ಮಾಡಿದ ನಂತರ ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು 2 ಸ್ಪೂನಷ್ಟು ಎಣ್ಣೆ. ನೀವು ಒಂದ ಒಣ ಮೀನನ್ನು ಬೇರೆ ಪಾತ್ರೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಅಥವಾ ಫ್ರೈ ಮಾಡಿದ ಪಾತ್ರೆಯನ್ನೊಮ್ಮೆ ತೊಳ್ಕೊಂಡು ಈ ರೀತಿ ಹಾಕಿದ ಎಣ್ಣೆ ಹಾಕಿದರೆ ಆಯಿತು. ಯಾಕೆಂದರೆ ಅದರಲ್ಲಿ ಒಣ ಮೀನಿದೆಲ್ಲ ಒಂಥರ ಅಂಟಿ ಇರ್ತದೆ, ಅದು ಬೇಡ ಅಂತ. ಈಗ ಈ ಎಣ್ಣೆಗೆ ಸ್ವಲ್ಪ ಕರಿಬೇವು, ಒಂದು 4 ಸಾಕು, ನಾನು ಸ್ವಲ್ಪ ಜಾಸ್ತಿಯೇ ಹಾಕಿದ್ದೇನೆ ಇಲ್ಲಿ. ಕರಿಬೇವು ಫ್ರೈ ಆದ ನಂತರ ಇಲ್ಲಿ ಗ್ರೈಂಡ್ ಮಾಡಿಟ್ಟ ಚಟ್ನಿ, ಇದನ್ನು ಚಟ್ನಿಯನ್ನು ಎಣ್ಣೆ ಜೊತೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಬೋದು. ನೀವು ಎಷ್ಟು ಫ್ರೈ ಮಾಡ್ತೀರಿ ಅಷ್ಟು ಚಟ್ನಿ ಸೂಪರ್ ಆಗ್ತದೆ. ಹಾಗೆಯೇ ಸ್ಟೋರ್ ಕೂಡ ಮಾಡ್ಬೋದು, ನಾಳೆ ನಾಡಿದ ತನಕ ಫ್ರಿಜ್ಜಲ್ಲಿ ಇಡದೆ ಹೊರಗೇನೆ ಇಟ್ಟರು ಏನಾಗುದಿಲ್ಲ. ಫ್ರೈ ಮಾಡದೆ ಹಾಗೇನೆ ಒಣ ಮೀನು ಮಿಕ್ಸಿಯಿಂದ ಡೈರೆಕ್ಟ್ ಒಣ ಚಟ್ನಿ ತೆಗೆದು ಒಣ ಮೀನು ಸೇರಿಸಿದ್ರು ಆಗ್ತದೆ. ನಮ್ಮ ಮನೇಲಿ ಈ ರೀತಿ ಫ್ರೈ ಮಾಡಿದರೆ ತುಂಬ ಇಷ್ಟ ಆಗ್ತದೆ, ಮತ್ತು ಇದು ತುಂಬ ಟೇಸ್ಟ್ ಕೂಡ. ಅದಕ್ಕೆ ನಾನು ಜಾಸ್ತಿಯಾಗಿ ಚಟ್ನಿಯನ್ನು ಈ ರೀತಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ತೇನೆ. ಇನ್ನು ಈರುಳ್ಳಿ ಕೂಡ, ಹಸಿ ಈರುಳ್ಳಿ ಕೂಡ ಕಟ್ ಮಾಡಿ ಸೇರಿಸ್ಬೋದು, ಅಥವಾ ಒಗ್ಗರಣೆಗೇನು ಹಾಕ್ಬೋದು ಈರುಳ್ಳಿ. ಚಟ್ನಿ ಅಷ್ಟೊಂದು ಕೆಂಪಾಗಲಿಲ್ಲ, ಯಾಕೆಂದರೆ ಗಿಡ್ಡ ಮೆಣಸು ಹಾಕಿದೇವಲ್ಲ ಹಾಗಾಗಿ. ಆದರೆ ಖಡಕ್ ಖಾರವಾಗಿ ಬಂದಿದೆ. ಖಾರ, ಹುಳಿ, ಉಪ್ಪು ಈ ಮೂರು ಖಡಕ್ಕಿದ್ರೆ ಎಂಥ ಅಡುಗೆನೂ ಸೂಪರ್. ಸ್ಪೆಷಲಿ ಒಣಮೀನು ಚಟ್ನಿ. ಅದರಲ್ಲೂ ಒಣಮೀನು ಚಟ್ನಿ ಚಪ್ಪೆ ಚಪ್ಪೆ ಇರಬಾರ್ದು, ಖಾರ, ಹುಳಿ, ಉಪ್ಪು ಮೂರು ಕೂಡ ಒಂದೇ ರೀತಿ ಖಡಕ್ಕಾಗಿ ಇರಬೇಕು. ಇನ್ನು ಈ ಮಣ್ಣಿನ ಪಾತ್ರೆಯಲ್ಲಿ ಇನ್ನೂ ಕೂಡ ಇದು ಡ್ರೈ ಆಗಿ ಬರ್ತದೆ, ಸಾಕು. ನಾನಿನ್ನು ಜಾಸ್ತಿ ಇದು ಮಾಡುದಿಲ್ಲ, ಯಾಕೆಂದ್ರೆ ಇದು ನಮಗೆ ಉಳಿಯುವುದಿಲ್ಲ ನಾಳೆ ತನಕ. ಅದಕ್ಕೆ ಇಷ್ಟೇ ಫ್ರೈ ಮಾಡಿದ್ದೇನೆ, ಸಾಕು. ಈಗ ಒಣ ಮೀನು ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡಿದರೆ ಚಟ್ನಿ ರೆಡಿ ಆಯಿತು. ನೋಡಿ, ಈಗನೇ ಡ್ರೈ ಆಗ್ತಾ ಬಂತು. ಬೇಸಿಗೆಯಲ್ಲಿ ಅನ್ನಕ್ಕಿಂತ ಜಾಸ್ತಿ ಗಂಜಿ ಊಟ ಮಾಡಲಿಕ್ಕೇ ಖುಷಿ ಆಗುದು, ಗಂಜಿ ಚಟ್ನಿ.
ಇನ್ನು ಈ ಚಟ್ನಿಯ ಸ್ಪೆಷಾಲಿಟಿ ಅಂತ ಅಂದರೆ, ಬೇಸಿಗೆಯಲ್ಲೂ ಗಂಜಿ ಜೊತೆ ಚಟ್ನಿ ಸೂಪರ್ ಆಗ್ತದೆ. ಹಾಗೆಯೇ ಮಳೆಗಾಲದಲ್ಲೂ ಮಳೆ ಬರ್ತಿರುವಾಗ ಬಿಸಿ ಬಿಸಿ ಗಂಜಿ ಹಾಗೆಯೇ ಒಣಮೀನು ಚಟ್ನಿ ಸೂಪರೇ ಆಗ್ತದೆ. ಈ ಒಣಮೀನು ಚಟ್ನಿ ಗಂಜಿ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು, ಆಲ್ ಟೈಮ್ ಇಷ್ಟ ಆಗುವಂಥದ್ದು. ಈಗ Honest ಆಗಿ ಒಂದು ಸತ್ಯ ಹೇಳಿ, ಯಾರಿಗೆಲ್ಲ ಈ ಗಂಜಿ ಚಟ್ನಿ ನೋಡಿ ಬಾಯಲ್ಲಿ ನೀರು ಬಂತು ಅಂತ?